ನಾಟಿಕೋಳಿ ಘೀ ರೋಸ್ಟ್ ಜೋಳದ ರೊಟ್ಟಿ ಕಾಂಬಿನೇಷನ್ ಮಸ್ತ್ ಐತೆ ನೋಡು.
ಗಿರಿ, ನಾಟಿಕೋಳಿ ಘೀ ಘೀ ರೋಸ್ಟ್.
ಬರೋಬ್ಬರಿ ಕಿರಣ್ ನೋಡಲ್ಲ ಹೆಂಗ್ ಹಿಡ್ಕಾನ ಕೋಳಿನ
ಇವತ್ತು ಹೆಂಗ್ ಕಟ್ಟಾರ ಗೊತ್ತಾ ಇವು ಎರಡು ಹಂಗ.
ಸೀದಾ ಹಿಡ್ಕಾರ್ಲಿ ಅವನ್ನ.
ಇವತ್ತೇನ್ ಮಾಡೋದು ಬಾ ಗಿರಿ?
ನಾಟಿ ಹುಂಜದ ಘೀ ರೋಸ್ಟ್ ಜೋಳದ ರೊಟ್ಟಿ.
ಹಂಗಂದ್ರೆ ಇವತ್ತು ಕತ್ತರಿಸಿ ಕಟ್ಟಾಕ್ ಕುಂದ್ರ ನೋಡ್ರಬೇಕು, ಜುಳು ಜುಳು ನೀರು ಬರ್ಬೇಕಾ?
ಏನಾಗತ್ತಪ್ಪ ಗುರು?
ಕೋಳಿ ಗೀ ರೋಸ್ಟ್ಗೆ ಒಣ ಮೆಣಸಿಗೆ ಕುಸಂಬರ್ರಿ. ನೀರು, ಒಣ ಮೆಣಸಿಕಾಯಿ, ಬೆಳ್ಳುಳ್ಳಿ. ಗುರು ರುಬ್ಷಂಬ ಇಡಿ,
ಹಾ ಬಂದೆ ಅಣ್ಣ.
ಸಣ್ಣ ರುಬ್ಷಂಬ ಅದ್ನ
ಹಾ ಅಣ್ಣ. ಗಿರಿ ಹೆಂಗದಾವ ನಾಟಿ ಕೋಳಿ? ಗಿರಿ ಹ್ಮ್ ಹೆಂಗದಾವ?
ಕ್ಲೀನಾಗಿ ಅರ್ಶನ ತಿಕ್ಕಪ್ಪ ಸುರೇಶಣ್ಣ.
ಹಾ ತಿಕ್ತಾನ ನೀವು. ಏನು ಅದು ಕಿರಣ?
ಇದೇನು ಮರ್ಯಾ ಇದು ಅವತ್ತು ಆಗತೈತಿಲ್ಲ ಇವನು ಸತ್ ಗಿತ್ತೈತಿ ಇಲ್ಲಿನು ಪಾಪ.
ಕರೆಕ್ಟಾಗಿ ಕುಯ್ದಿರೋದು.
ಸಾಕ್ ತಗ ಅಷ್ಟ, ಇನ್ನು ಅರ್ಶನ ತಿಕ್ಕ ಸಾಕ್ ತಗ.
ಹ್ಮ್ ನೀರ್ ತರಪ.
ಇದೇನು ಸೌಂಡ್ ಇದು? ಜಾತ್ರೆ ತಗೊಂಡ್ ಹೋಗ್ಲಿ ಇದು ತಿಂದು. ಹಾ
ತುಳಿಪ ಕಿರಣ.
ಏ ರಾತ್ರಿ ನಿನ್ ಕನಸ್ನೆ ಬಂದು ಕಾಡ್ತತ್ ನೋಡದ ಕಿರಣ. ಹಾ
ಅದನ್ನ ಫ್ರೈ ಮಾಡ್ಕೊಂಡ್ ತಿಂದೆ ನಾನು.
ಕನಸ್ನಾಗ
ನಾಟಿಕೋಳಿ ಘೀ ರೋಸ್ಟಿಗೆ ಹುರ್ಯಾಕ ಮಸಾಲೆ, ಚಕ್ಕೆ, ಏಲಕ್ಕಿ, ಮೆಣಸಿನ್ಕಾಳು, ಪಲಾವ್ ಎಲೆ, ಕೊತ್ತಂಬರಿ ಕಾಳು, ಚಕ್ರ ಮಗ್ಗ, ಒಣ ಮೆಣಸಿನ್ಕಾಯಿ. ಒಂದು ಹೊಡ್ತ ಎರಡು ತುಂಡು ಸುರೇಶಣ್ಣಂದು. ಹಲೋ, ಯಾವ್ದಂಗ ಸಣ್ಣ ರುಬ್ಕಾಸ. ನಾಟಿಕೋಳಿ ಘೀ ರೋಸ್ಟ್ಗೆ ಚಿಕನ್ ಎನ್ಸಂಬರ್ರಿ. ಉಪ್ಪು, ಖಾರ, ಅರ್ಶಿನ ಪುಡಿ, ಮೊಸರು. ಸುರೇಶಣ್ಣ, ನಾಟಿಕೋಳಿ ಘೀ ರೋಸ್ಟ್ ಮಾಡೋಣ, ಬಾಳಿ ಇಡತ್ನ. ತುಪ್ಪ,
ಹಾ, ಜಲ್ದಿ ಬಾರ್ಪಾ ಗುರು.
ಬಂದೇಣ.
ಕೊಚ್ಚಿದ ನಾಟಿಕೋಳಿ ಮಾಂಸ.
ರುಬ್ಬಿರೋ ಬ್ಯಾಡಗಿ ಮೆಣಸಿನ್ಕಾಯಿ ಹಿಂಡಿ, ಹುರಿದು ಕುಟ್ಟಿರೋ ಮಸಾಲೆ, ನೀರು, ಕರಿಬೇವು, ಹುಣಸಿ ಹುಳಿ,
ಕರಿಮಾ ಬಾರ್ಲಿ, ಅದನ್ನ ಮೂಸ್ನೊಳ್ಳೆ
ಏನ ಘಮ್ ಅಂತೈತಲ್ಲ
ಹೊಡಿಬೇಕು ಮತ್ತೆ ಇವತ್ತ ಘಮ್ ಅಂತೈತ್ ಮತ್ತೆ.
ಕಟ್ಟೆ ಅದ ಸುಂಪು ಇವತ್ತು.
ಕೊತ್ತಂಬರಿ ಸೊಪ್ಪು. ಇಳುವ ಸುರ್ಸಣ ಬೆಂದವ ಬೆಂದು ತಗ ಇಳುವ.
ಮಸ್ತ್ ಬಂದ ನೋಡಪ್ಪ,
ಹ್ಞೂ
ಘಮ್ ಅಂತೈತ್ ನೋಡು ವಾಸನೆ.
ಕಟ್ಟೆ ನಡಿಪ, ಹಂಗೆ ತಗೊಂಡ್ ನಡ್ದು ಬಿಡ.
ನಾಟಿಕೋಳಿ ಘೀ ರೋಸ್ಟ್ ಅದ್ರ ಜೊತೆ ಜೋಳದ ರೊಟ್ಟಿ ಮಸ್ತ್ ಆಗೈತೆ ನೋಡಪ್ಪ.
ನಾಟಿಕೋಳಿ ಘೀ ರೋಸ್ಟ್ ಜೋಳದ ರೊಟ್ಟಿ ಕಾಂಬಿನೇಷನ್ ಮಸ್ತ್ ಐತೆ ನೋಡು.
ಹಾ, Ghee Roast ಸೂಪರ್ ಆಗಿ ಆಗೈತಣ್ಣ,
ಕಟ್ಟಿ ಹಂಗಂದ್ರ
ತಂಪು ಇವತ್ತು.
ಹುಡ್ರ, Ghee Roast ಹೆಂಗಾಗೈತಿ?
ಹಾ
ಮಸ್ತ್ ಆಗೈತಣ್ಣ.
ಮಸ್ತ್ ಆಗೈತೆ ನೋಡು ಮಾಮ.
ಮಸ್ತಾಗೈತಿ.
ಸಂಪಾಗಿ ಕಟ್ಟಿರಿ ಹಂಗಾದ್ರ.
ಕಟ್ಟಿ ಅದ.